ಪಾರ್ವತಿ, ಪಾರ್ವತಿ, ನೀನು ಇಬ್ಬರು ಮಕ್ಕಳನ್ನ ಹೆತ್ತು ನನ್ನ ಕೈಗಿತ್ತು ನಿನ್ನ ಕರ್ತವ್ಯವೇನೋ ನೀನು ಮುಗಿಸ್ಬಿಟ್ಟು ಹೋದ ಕಡೆ. ಆದ್ರೆ ಅದೇ ಮಕ್ಕಳನ್ನ ಒಬ್ಬ ತಂದೆಯಾದ ನಾನು ನನ್ನ ಕೈಲಾದ ಮಟ್ಟಿಗೆ ಸಾಕಿ ಸಲಹಿ ದೊಡ್ಡವರನ್ನಾಗಿ ಬೆಳೆಸಿದ್ದಕ್ಕೆ ಇವತ್ತು ಇವತ್ತು ಹಿರಿಯ ಮಗ ಹುಟ್ಟಿಸಿದ ಈ ಅಪ್ಪನ ಮಾತಿಗೆ ಕೋಡೆ ಕಾಸಿನ ಕಿಮ್ಮತ್ತು ಸಹ ನೀಡದೆ ಕೆಟ್ಟವಳ ಸಹವಾಸ ಮಾಡಿ ಯಾವಳನ್ನೋ ಮದುವೆ ಮಾಡಿಕೊಂಡು ಇಡೀ ಮನೆ ಕೆಡಿಸುತ್ತಿದ್ದಾನೆ ಕಣೆ, ಮನೆ ಕೆಡಿಸುತ್ತಿದ್ದಾನೆ. ಆದ್ರೆ ಹಿರಿಯವನಾದ ನನ್ನ ಬಂಗಾರದಂತ ಮಗ ದೇಶ ಸೇವೆ ಅಂತ ಮಾಡೋದಕ್ಕೆ ದಿಲ್ಲಿಗೆ ಹೊರಟಿದ್ದಾನೆ ಕಣೆ, ದಿಲ್ಲಿಗೆ ಹೊರಟಿದ್ದಾನೆ. ಆದ್ರೆ ಆ ನನ್ನ ಮಗ ಮನೆಗೆ ವಾಪಸ್ಸಾಗಿ ಬರೋ ತನಕ ಕಾಯಿಲೆಗೆ ಬಿದ್ದ ನನ್ನ ಪಾಡು ಆ ದೇವರೇ ಬಲ್ಲ ಪಾರ್ವತಿ, ಆ ದೇವರೇ ಬಲ್ಲ.
ಅಪ್ಪ, ಏನಪ್ಪ ಇದು? ದಿನ ಬೆಳಗಾದ್ರೆ ಸಾಕು ಮನೇಲಿ ಯಾರೋ ಸತ್ತು ಹೋಗಿರೋ ತರ ಬರೀ ಕಣ್ಣೀರ್ ಹಾಕೋದೇ ಆಗೋಯ್ತಲ್ಲ. ಛೇ, ಇದು ಇದು ಒಂದ್ ಜನ್ಮನ, ದರಿದ್ರ ಜನ್ಮ ತಂದು.
ಹೌದು ರೀ, ಅಂತ ಗುಡಿಸಲಲ್ಲಿದ್ದ ನಾವು ದೇವರ ದಯದಿಂದ ಇವತ್ತು ಈ ಅರಮನೆಯಲ್ಲಿ ಇದ್ದೀವಿ. ಆದ್ರೆ ನಿಮ್ಮಪ್ಪ ದಿನ ಹತ್ತು ಹತ್ತು ಈ ನಮ್ಮ ಮನೆಯನ್ನ ನಾಶ ಮಾಡ್ತಾ ಇದ್ದಾರೆ.
ಅದಕ್ಕೆ ನೀವಿಬ್ರು ಗಂಡ ಹೆಂಡತಿ ಸೇರಿ ಏನ್ ಮಾಡ್ಬೇಕಂತ ಇದ್ದೀರಮ್ಮ? ಏನ್ ಮಾಡ್ಬೇಕಂತ ಇದ್ದೀರಾ? ನೋಡ್ತಾಯಿ, ನಾನು ಈ ಮನೆಯಲ್ಲಿದ್ದು ಈ ಮನೆ ಕೆಟ್ಟದಾಗಲಿ ಅಂತ ಕಣ್ಣೀರಾಗ್ತಾ ಇಲ್ಲಮ್ಮ, ಕಣ್ಣೀರಾಗ್ತಾ ಇಲ್ಲ. ಆವತ್ತು ನಿನ್ನ ಮೈದುನ ದೇಶ ಸೇವೆ ಮಾಡೋದಕ್ಕಂತ ದಿಲ್ಲಿಗೆ ಹೊರಟೋಗಿದ್ದಲ್ಲಮ್ಮ, ಅದಕ್ಕೆ ಮನಸ್ಸಿಗೆ ಬೇರೆಯವರಾಗಿ ಕಣ್ಣೀರು ಬಂತಮ್ಮ ಅಷ್ಟೇ.
ನೋಡು, ಓಹೋ, ಅದ್ಕ ಯಜಮಾನ್ರು ಈ ಮನೆಯಲ್ಲಿ ಕಣ್ಣೀರನ್ನ ಹೊಳೆನೇ ಹರಿಸ್ತಾ ಇರೋದು. ನೋಡಿ ಅಪ್ಪ, ಅವತ್ತೇನೋ ನನ್ನ ಕೆಲಸದ ಒತ್ತಡದಿಂದ ನಿಮ್ಗೆ ಅನಾರೋಗ್ಯಕ್ಕೆ ಒಳಗಾಗಿರೋ ನಿಮ್ಮನ್ನ ಒಬ್ಬ ಮಗನಾಗಿ ಚೆನ್ನಾಗಿ ನೋಡ್ಕೊಳ್ಳೋಕ್ ಆಗ್ದಿರೋದೇನೋ ನಿಜ. ಆದ್ರೆ ಇವತ್ತಿಂದ ಈ ಮನೆಯಲ್ಲಿ ನನ್ನ ತಮ್ಮ ಇಲ್ದಿರೋವರೆಗೂ ಯಾವತ್ತೂ ನಿಮ್ಗೆ ಸುಳಿಬಾರ್ದು ಅನ್ನೋದಕ್ಕೋಸ್ಕರನೇ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಪ್ಪ.
ನಿರ್ಧಾರನ? ಏನಪ್ಪ ನಿರ್ಧಾರ?
ಅಪ್ಪ, ಈ ಪಾರ್ಶ್ವವಾಯು ಕಾಯಿಲೆಗೆ ಬಿದ್ದು ಅದೆಷ್ಟೋ ದಿನಗಳು ಉರುಳು ಹೋದ್ವು. ಅವತ್ತಿನಿಂದ ನೀವು ಹೊರಗಡೆ ಯಾವುದೇ ಪ್ರಪಂಚ ನೋಡೋಕೆ ಸಾಧ್ಯವಾಗ್ತಿಲ್ಲ. ಅದಕ್ಕಂತಾನೆ ಇವತ್ತು ಅದನ್ನೆಲ್ಲ ತೋರಿಸುವ ಅಂತ.
ಏನು, ನನಗೆ ಹೊರಗಿನ ಪ್ರಪಂಚ ತೋರ್ಸೋದಕ್ಕಂತ ಅಂದ್ರೆ ನಿನ್ ಮಾತಿನ ಅರ್ಥ ಏನಪ್ಪ?
ಅಂದ್ರೆ ಮಾವ, ಅವರ ಮಾತಿನ ಅರ್ಥ ಇಷ್ಟೇ, ನಿಮಗೆ ಹೇಗೋ ಪಾರ್ಸಿ ಬೇರೆ ಹೊಡೆದಿದೆಯಲ್ಲ, ಈ ಸಮಯದಲ್ಲಿ ನಿಮಗೆ ಓಡಾಡೋದಕ್ಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ದಿನದ ಮಟ್ಟಿಗೆ ನೀವು ವೃದ್ಧಾಶ್ರಮಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ವೃದ್ಧಾಶ್ರಮಕ್ಕ? ಅಯ್ಯೋ ದೇವ್ರೇ. ಈ ರಾಮಣ್ಣನಿಗೆ ಆ ಎತ್ತರದ ಇಬ್ಬರು ಗಂಡು ಮಕ್ಕಳಿದ್ದು ಇಂಥ ಕಾಯಿಲೆಯಲ್ಲಿ ಬಿದ್ದಿರುವಾಗ ವೃದ್ಧಾಶ್ರಮಕ್ಕೆ ಸೇರಿಸಿ ಅಂತ ಹೇಳ್ತಾ ಇದೆಯಲ್ಲಮ್ಮ. ಹಾಗನ್ನೋದಕ್ಕೆ ಹೇಗಾದ್ರೂ ಮನ್ಸು ಬರ್ತಾ ನಿನ್ಗೆ, ಹೇಗಾದ್ರೂ ಮನ್ಸು ಬಂದು ನೋಡ್ತಾಯಿ, ಒಂದು ಹೆಣ್ಣಾದಳು ಕತ್ತಲಾದ ಮನೆಯನ್ನ ಬೆಳಗೋ ನಂದಾದೀಪವಾಗಬೇಕೇ ಹೊರತು ಆ ದೀಪವನ್ನ ಆರಿಸೋ ಬಿರುಗಾಳಿ ಆಗಬಾರ್ದಮ್ಮ, ಬಿರುಗಾಳಿ ಆಗಬಾರ್ದು.
ಅಪ್ಪ ನೋಡಿ, ಅದು ನಿಮ್ಗೆ ವೃದ್ಧಾಶ್ರಮಕ್ಕೆ ಸೇರಿಸ್ಬೇಕಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ ಅಪ್ಪ. ಆದ್ರೆ ಈ ಪಾರ್ಶ್ವವಾಯು ಕಾಲಿಗೆ ಬಿದ್ದು ಅದೆಷ್ಟು ದಿನ ಅಂತ ಒಂದೇ ಕಡೆ ಕುಂತಲ್ಲಿ ಕೂತಿರ್ಬೇಕು. ಅದಕ್ಕೆ ಒಂದು 4 ದಿನನಾದ್ರೂ ವೃದ್ಧಾಶ್ರಮದಲ್ಲಿ ಇದ್ ಬರ್ಲಿ ಅಂತ ಅಪ್ಪ.
ಯಾಕಪ್ಪ ಅಳ್ತಾ ಇದ್ದೀ? ನಿಮ್ಗೆ ಒಳ್ಳೆ ವ್ಯವಸ್ಥೆ ಮಾಡ್ತೀವಿ ನಾವು, ಏನು ಚಿಂತೆ ಮಾಡಬೇಡಿ, ಸರಿನಾ?
ಬಾಬಾ, ನೀವೇನು ಚಿಂತೆ ಮಾಡ್ಬೇಡಿ ಆಯ್ತಾ?
ನಿಮ್ಮ ಮಗ ಹೇಳ್ತಾ ಇರೋದು ಖಂಡಿತವಾಗಿಯೂ ಸತ್ಯ. ಯಾಕಂದ್ರೆ ಇದೇ ಮನೆಯಲ್ಲಿ ಇದೇ ವೀಲ್ ಚೇರ್ ಮೇಲೆ ಕುಳಿತು ಕುಳಿತು ನಿಮ್ಮ ಮನಸ್ಸಿಗೆ ಬೇಜಾರಾಗುದಿಲ್ವೇ? ಅದಕ್ಕೆ ಒಂದ್ ಸ್ವಲ್ಪ ದಿವಸ ವೃದ್ಧಾಶ್ರಮದಲ್ಲಿದ್ರೆ ಅಲ್ಲಿ ನಿಮ್ಮ ಸೇವೆ ಮಾಡಲು ಕಾರ್ಯಕರ್ತರು ಇರ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಕಷ್ಟ ಸುಖ ಮಾತಾಡ್ಕೊಳ್ಳಿಕ್ಕೆ ನಿಮ್ಮದೇ ವಯಸ್ಸಿನ ಗೆಳೆಯರು ಇರ್ತಾರೆ. ಹೀಗಿರ್ಬೇಕಾದ್ರೆ ಇನ್ನೇನು ಯೋಚನೆ ಮಾಡ್ತಾ ಇದ್ದೀರಾ? ಹೊರಡೋದಕ್ಕೆ ಸಿದ್ಧರಾಗಿ ಯಜಮಾನ್ರೆ.
ಹೌದಪ್ಪ, ಅವ್ರು ಹೇಳ್ತಿರೋ ಮಾತು ಸತ್ಯವಿದೆ ಅಪ್ಪ. ಪ್ಲೀಸ್ ಅಪ್ಪ, ಅರ್ಥ ಮಾಡ್ಕೊಳ್ಳಿ ಅಪ್ಪ.
ಅರ್ಥ ಆಯ್ತು ಮಗ, ಅರ್ಥ ಆಯ್ತು. ನಾವು ಈ ಮನೆಯಲ್ಲಿದ್ರೆ ನನ್ನಿಂದ ನಿಮ್ಗೆ ಅಷ್ಟೋ ಇಷ್ಟೋ ತೊಂದರೆ ಆಗುತ್ತೆ ಅನ್ನೋ ಕಾರಣದಿಂದ ನನ್ನನ್ನ ಈ ಮನೆಯಿಂದ ಹೊರ ಹಾಕೋದಕ್ಕೆ ಗಂಡ ಹೆಂಡತಿ ಇನ್ನೊಬ್ಬ ಸೇರಿ ಕುತಂತ್ರ ಚೆನ್ನಾಗಿ ಹಿಡ್ದಿದ್ದೀರ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಆಯ್ತಪ್ಪ, ಚೆನ್ನಾಗಿ ಅರ್ಥ ಆಯ್ತು. ಇವತ್ತು ಈ ಕಾಯಿಲೆಗೆ ಬಿದ್ದ ಮುದುಕನಿಂದ ನಿಮ್ಗಿಂತ ಅಷ್ಟೋ ಇಷ್ಟೋ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅಪ್ಪ, ನಾನಾದ್ರೂ ಯಾಕಪ್ಪ ನಿಮ್ಗೆ ಸತ್ಕಾರ ಮಾಡಲಿ? ನಿಮ್ಮ ಇಷ್ಟದಂತೆ ಆಗಲಿ.
ಏ ಸಾಗರಿ, ಅಪ್ಪ ವೃದ್ಧಾಶ್ರಮಕ್ಕೆ ಹೋಗೋಕೆ ಒಪ್ಕೊಂಡ್ರು ಕಣೆ. ಅಪ್ಪ, ಮತ್ತೆ ತಡ, ನಾನು ಒಳಗೋಗಿ ಲಗೇಜ್ ಎಲ್ಲ ತಗೊಂಡ್ ಬರ್ತೀನಿ.
ಒಳಗಡೆ ಟೇಬಲ್ ಮೇಲೆ ಬಟ್ಟೆ ಎಲ್ಲ ಇಟ್ಟಿದ್ದೀನಿ. ಏನ್ರಿ, ಅರ್ಜೆಂಟ್ ಆಗಿ ಒಂದು ವಿಷಯ ಇದೆ ಅಂತ ಹೇಳಿದ್ರಲ್ಲ, ಏನದು?
ವಿಷಯ ಇದೆ, ಆದ್ರೆ ಅದು ಆಮೇಲೆ ಹೇಳ್ತೀನಿ.
ಅಪ್ಪ ಹೋಗೋಣಪ್ಪ,
ನಿಮ್ಮ ನಿರ್ಧಾರಕ್ಕೆ ನಾನಾದ್ರೂ ಯಾಕೆ ಅಡ್ಡ ಬೆಳೀತ್ರಿ?
ಚಿಂತೆ ಮಾಡ್ಬೇಡ,
ಕಾರಲ್ಲಿ
ಇದೇ ಕಾರಲ್ಲಿ ನಾನೇ ಕಳ್ತೀನಿ, ಓಕೆನಾ?
ಎದೆಗೆ ಸಿಡಿಲು ಬಡಿಯುತ್ತೆ, ಮನದ ಮುಗಿಲು ನಡುಗುತ್ತೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಯಿತೆ, ಹರಿಯಿತೆ ಕಂಬನಿ ಹರಿಯಿತೆ, ತಿಳಿಯದೆ ಕೋ ತಿಳಿಯದೆ.
ಯಾಕಪ್ಪ ಅಳ್ತೀರಾ?
ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿತೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಯಿತೆ.
ಒಳ್ಳೆ ವ್ಯವಸ್ಥೆ ಮಾಡ್ತೀನಿ ಆಯ್ತಾ?
ಹಾ ಸಾಗರಿ, ಈಗಂತೂ ಈ ಮನೆಯಲ್ಲಿ ಹೆಣ್ಗಂಟಿನ ಪೀಡೆ ತೊಲಗ್ತು. ಮತ್ತೆ ನಾನು ನಿನ್ಗೆ ಹೇಳ್ಬೇಕಂತ ಬಂದಿರೋ ವಿಷಯ ಏನಂದ್ರೆ,
ಹೌದು, ಅದು ಯಾವ ವಿಷಯ?
ಆವತ್ತು ನಾವೆಲ್ಲರೂ ಸೇರಿ ಮಕ್ಕಳನ್ನು ಅಪಹರಣ ಮಾಡೋ ಕೆಲಸದಲ್ಲಿ ತೊಡಗಬೇಕಾದ್ರೆ ಭಿಕ್ಷುಕಿಯ ವೇಷದಲ್ಲಿದ್ದ ನೀನು ಪೊಲೀಸರ ಕೈಗೆ ಸಿಕ್ಕಿ ಹೇಗೋ ತಪ್ಪಿಸ್ಕೊಂಡು ಬಂದಿದ್ದೆ ಅಲ್ವಾ?
ನಿಜ, ಅಲ್ಲಿಂದ ತಪ್ಪಿಸ್ಕೊಂಡ್ ಬರ್ಬೇಕಾದ್ರೆ ನನಗಂತೂ ಸಾಕ್ ಸಾಕಾಗ್ ಹೋಯ್ತು.
ಆವತ್ತು ನಿನ್ನನ್ನು ನೋಡಿದ ಪೊಲೀಸ್ ಆಫೀಸರ್ ಪ್ರಮೋದ್ ಅಣ್ಣನು ನಿನ್ನ ಮುಖಚಹರೆಯ ಗುರುತನ್ನ ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದು ನಿನ್ನನ್ನೇ ಹುಡುಕುತ್ತಾ ಊರೂರು ಅಲಿಯುತ್ತಿದ್ದಾನಂತೆ. ಯಾವುದಕ್ಕೂ ನೀನ್ ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ಒಳ್ಳೇದು.
ಹಾಗಾದ್ರೆ ಇನ್ನು ಮುಂದೆ ಈ ಶ್ರೀಮಂತರ ವೇಷದಲ್ಲೂ ಕೂಡ ನಾನು ಹುಷಾರಾಗಿ ಇರ್ಬೇಕಲ್ವೇ?
ಕಮಾನ್ ಸಾಗರಿ, ನೀನು ಒಟ್ನಲ್ಲಿ ಈ ಭೂಮಿ ಮೇಲೆ ನೀನ್ ಚೆನ್ನಾಗಿರ್ಬೇಕು, ಅದೇ ನನ್ನ ಆಸೆ.
ಹೌದಾ? ಹಾಗಾದ್ರೆ ನೀವು ನನ್ನ ಅಷ್ಟೊಂದು ಪ್ರೀತಿ ಮಾಡ್ತೀರಾ?
ಪ್ರೀತಿ ಅಷ್ಟೇ ಅಲ್ಲ ಕಣೆ, ನೀನಂದ್ರೆ ನನ್ನ ಪ್ರಾಣ. ಅದಕ್ಕೆ ಅಲ್ವೇ ಆ ಪೊಲೀಸರ ವಿಷಯ ಹೇಳೋದಕ್ಕೆ ನಿಮ್ ಮನೆ ತನಕ ಬಂದಿರೋದು. ಹಾ ಡಾರ್ಲಿಂಗ್, ಈ ನಿನ್ನ ಪ್ರಿಯಕರನಿಗೆ ಏನಾದ್ರೂ ಸ್ಪೆಷಲ್ ಆಗಿ ಗಿಫ್ಟ್ ಕೊಡಲ್ವಾ?
ಇದೇ ಸಂತೋಷದಲ್ಲಿ ನೀವೇನ್ ಕೇಳಿದ್ರು ನಾನು ಕೊಡ್ತೀನಿ, ಆಯ್ತಾ?
ಓಕೆ.
ಓ ತಾವರೆ ಕೆಂದಾವರೆ, ಈ ಪ್ರೀತಿಗೆ ಸೋತೇನೆ. ಓ ತಾವರೆ ತಾವರೆ, ನನ್ನಂತೆ ನೀ ಪ್ರೇಮಿಯೇನೆ? ಸಂಗಾತಿಯ ಸಂಪ್ರೀತಿಗೆ ನೀನಾಚಿ ಕೆಂಪಾದೆಯೇನೆ?
ಓ ತಾವರೆ, ಕೆಂದಾವರೆ, ನೀ ಪ್ರೀತಿಗೆ ಸೋತೆಯೇನೆ?
ಒಮ್ಮೊಮ್ಮೆ ನೀ ಸುಮ್ಮನೆ ಕರೆದಂತೆಯೇ ಮೆಲ್ಲನೆ, ಹಾಗಂತ ಬಳಿ ಸಾಗಲು ಅದು ನಾ ಕಾಣುವ ಕಲ್ಪನೆ.
ನೋಡುತ್ತಾ ಬಾರನೆ, ನಾ ಮಾಡಿದ ಶೋಧನೆ, ಆ ಚಂದ್ರನ ಮೇಲೆಯೂ ನಿನ್ನ ಚಿತ್ತಾರದ ಕೆತ್ತನೆ.
ಆಲಾಪನೆ, ಆಲೋಚನೆ, ಆರಾಧನೆ ನಿಂದೆ ತಾನೆ ಓ.
ಓ ತಾವರೆ, ಕೆಂದಾವರೆ, ಪ್ರೀತಿಗೆ ನೀ ಸೋತೆಯೇನೆ?
ಓ ತಾವರೆ, ಕೆಂದಾವರೆ, ನೀ ಪ್ರೀತಿಗೆ ಸೋತೆಯೇನೆ?
ಇನ್ಮೇಲೆ ನಮ್ಮ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು, ಹಾಗಿರ್ಬೇಕು.
ಓಕೆ.